ಚಳ್ಳಕೆರೆ ತಾಲೂಕು ಪರಶುರಾಮಪುರ ಹೋಬಳಿಯ ಪಿ ಮಹದೇವಪುರದಲ್ಲಿ ಬುಧವಾರ ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘ, ಸ್ಥಳೀಯ ಗ್ರಾಮ ಪಂಚಾಯಿತಿ ಹಾಲಿ ಮಾಜಿ ಸದಸ್ಯರು ಹಾಗೂ ಗ್ರಾಮಸ್ಥರ ಸಹಯೋಗದೊಂದಿಗೆ ಇಲ್ಲಿನ ಕೋಟಕ್ ಮಹೇಂದ್ರ ಬ್ಯಾಂಕ್ ಮುಂಭಾಗ ಕೆನರಾಬ್ಯಾಂಕ್ ಇಲ್ಲವೇ ರಾಷ್ಟ್ರೀಕೃತ ಬ್ಯಾಂಕ್ ತೆರೆಯುವಂತೆ ಒತ್ತಾಯಿಸಿ ಪ್ರತಿಭಟನೆ ನಡೆಸಿದರು. ಗ್ರಾಮದಲ್ಲಿ ಕೋಟಕ್ ಮಹೇಂದ್ರ ಬ್ಯಾಂಕ್ ಇದೆ, ಆದರೆ ಇಲ್ಲಿನ ರೈತರಿಗೆ, ಕೂಲಿ ಕಾರ್ಮಿಕರಿಗೆ, ಮಹಿಳಾ ಸ್ವಸಹಾಯ ಸಂಘದವರಿಗೆ ಮತ್ತು ವಿದ್ಯಾರ್ಥಿಗಳಿಗೆ, ನೌಕರರಿಗೆ ಸದರಿ ಬ್ಯಾಂಕ್ನಿಂದ ಸಬ್ಸಿಡಿ ಸಾಲ ನೀಡದೆ ಸರಿಯಾದ ರೀತಿಯ ಸೇವೆ ಸಿಗದಂತಾಗಿ ಸಾರ್ವಜನಿಕರು ಅನ್ಯಾಯಕ್ಕೆ ಒಳಗಾಗಿ ಸರ್ಕಾರದ ನಾನಾ ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೆ. ಆದರೆ ಈ ಸಮಸ್ಯೆ ನಿನ್ನೆ ಮೊನ್ನೆಯದಲ್ಲ, ಬ್ಯಾಂಕ್ ಪ್ರಾರಂಭದಿಂದಲೂ ಇದೇ ಸಮಸ್ಯೆಯನ್ನ ಜನಸಾಮಾನ್ಯರು ಎದುರಿಸುತ್ತಿದ್ದಾರೆ ಎಂದು ಆರೋಪಿಸಿದರು. ಆದ್ದರಿಂದ ಸಂಬಂಧಿಸಿದ ಮೇಲಾಧಿಕಾರಿಗಳು ಕೂಡಲೇ ಈ ಬ್ಯಾಂಕ್ ರದ್ದು ಮಾಡಿ ರಾಷ್ಟ್ರೀಕೃತ ಬ್ಯಾಂಕ್ ತೆರೆಯಲು ಸಹಕರಿಸಬೇಕು. ಇದಕ್ಕೆ ಉತ್ತರ ಸಿಗದಿದ್ದ ಪಕ್ಷದಲ್ಲಿ ನಿರಂತರವಾಗಿ ಚಳುವಳಿ ಮುಂದುವರಿಸಲಾಗುವುದು ಎಂಬುದಾಗಿ ಎಚ್ಚರಿಸಿದ ಪ್ರತಿಭಟನಾಕಾರರು ಸ್ಥಳಕ್ಕೆ ಲೀಡ್ ಬ್ಯಾಂಕ್ ವ್ಯವಸ್ಥಾಪಕರು ಆಗಮಿಸಿ ಮನವಿ ಸ್ವೀಕರಿಸುವ ತನಕ ಪ್ರತಿಭಟನೆಯನ್ನ ಹಿಂಪಡೆಯದೆ ಬ್ಯಾಂಕ್ ವಿರುದ್ಧ ಧಿಕ್ಕಾರ ಕೂಗುತ್ತಾ ಸ್ಥಳದಲ್ಲಿ ಪಟ್ಟು ಹಿಡಿದು ಕೂತರು. ಬಳಿಕ ಪ್ರತಿಭಟನೆ ಸ್ಥಳಕ್ಕೆ ಲೀಡ್ ಬ್ಯಾಂಕ್ ವ್ಯವಸ್ಥಾಪಕ ರಾಘವೇಂದ್ರ ಆಗಮಿಸಿ ಮನವಿ ಸ್ವೀಕರಿಸಿ ಈ ಬಗ್ಗೆ ಕ್ರಮ ವಹಿಸುವುದಾಗಿ ಎಂದು ತಿಳಿಸಿದ ಬಳಿಕ ಪ್ರತಿಭಟನೆಯನ್ನ ಹಿಂಪಡೆದರು. ಇನ್ನು ಈ ಸಂದರ್ಭದಲ್ಲಿ ತಾಲೂಕು ಪ್ರಧಾನ ಕಾರ್ಯದರ್ಶಿ ಪ್ರಕಾಶ್, ಸಂಘದ ಜಿಲ್ಲಾಧ್ಯಕ್ಷೆ ಶಾಂತಮ್ಮ, ತಾಲೂಕು ಸಂಘದ ಅಧ್ಯಕ್ಷ ಚಿಕ್ಕಣ್ಣ, ಮುಖಂಡರಾದ ತ್ಯಾಗರಾಜ್, ಜಯಪ್ರಕಾಶ್, ರೈತ ಮುಖಂಡರಾದ ಜಂಪಣ್ಣ, ಚೌಳೂರು ಪ್ರಕಾಶ್, ಹನುಮಂತರಾಯ ಮತ್ತು ರಾಜಣ್ಣ, ನವೀನ್ ಗೌಡ, ನಿವೃತ್ತ ಶಿಕ್ಷಕ ಚಿಕ್ಕಣ್ಣ, ಗೌರಮ್ಮ ಮತ್ತು ಜಿನೇಂದ್ರ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ಮಂಜುನಾಥ್, PrajaPower TV, Parashurampura.
ಮಾನದಂಡಗಳಿದಾವೆ. RBI ಅದಕ್ಕೆ ಒಂದಷ್ಟು ಮಾನದಂಡಗಳನ್ನು ಕೊಟ್ಟಿದೆ. ಆ ಮಾನದಂಡಗಳಲ್ಲೇನೆ ಒಂದು ಬ್ಯಾಂಕ್ ಓಪನ್ ಆಗಿದೆ. ಈ ನಿಮ್ಮ ಊರಿನಲ್ಲಿ ಒಂದು ಬ್ಯಾಂಕ್ ಓಪನ್ ಆಗಿದೆ ಅಂತ ತಿಳ್ಕೊಂಡ್ರೆ ಅದು ಕಾರಣ ಇದ್ದೇ ಇದೆ. ಗ್ರಾಮೀಣ ಭಾಗದಲ್ಲಿ ಒಂದು ಬ್ಯಾಂಕ್ ಓಪನ್ ಆಗಿದೆ ಅಂತಂದ್ರೆ ಇಲ್ಲಿದ್ದ ಜನಸಂಖ್ಯೆ ಮತ್ತೆ ಇಲ್ಲಿರ್ತಕ್ಕಂಥ ಬಿಸ್ನೆಸ್ ಆಗ್ಬೋದು, ಮತ್ತೊಂದು ಪ್ರತಿಯೊಂದನ್ನು ಅದನ್ನು ನೋಡಿ ಇಲ್ಲಿ ಓಪನ್ ಆಗಿದೆ. ಅಲ್ಲಿರ್ತಕ್ಕಂಥ ನಿಸ್ಸಹಾಯಕತೆನೋ ಅಥವಾ ಏನೋ ಪ್ರಾಬ್ಲಮ್, ಏನು ತೊಂದರೆ ಇದೆ ಅದನ್ನ ನಾವು ಚೆಕ್ ಮಾಡಬೇಕಾಗುತ್ತೆ. ಅವ್ರ ಬದಲಾಗಿ ಅಥವಾ ಬೇರೆ ಬ್ಯಾಂಕನ್ನ ನೀವೇನು ಯಾವ ರೀತಿಯಾದಂಥ ಮನವಿಯನ್ನು ಕೊಡ್ತಿದ್ದೀರಿ ಅಥವಾ ಮುಂದೆ ಏನು ಮಾಡ್ಬೋದು ಅನ್ನೋಂಥದ್ದನ್ನ ನಾವು ಡೆಫಿನೆಟ್ಲಿ ಡಿಸೈಡ್ ಮಾಡಿ.
ಅವ್ರಿಗೆ ಏನ್ ತೊಂದರೆ ಆಗಿದೆ ಅಂದ್ರೆ ಅವ್ರು ಬಂದು ಹೇಳಿ ಸರ್, ಮ್ಯಾನೇಜರ್.
ಸರ್, ಇದು ಪ್ರೈವೇಟ್ ಬ್ಯಾಂಕು, ಇದು ನ್ಯಾಷನಲ್ ಬ್ಯಾಂಕ್ ಬೇಕು ನಮಗೆ.
ಅದನ್ನ ಇವ್ರು ಹೇಳಿ, ಅವ್ರು ಹೇಳಿ,
ಒಂದು ವಾರಕ್ಕೆ 8ರಿಂದ 10 ಲಕ್ಷ ರೂಪಾಯಿ ಟ್ರಾನ್ಸಾಕ್ಷನ್ ಆಗುತ್ತೆ. ಯಾವುದು ಸಂಘಗಳು ಒಂದು ಸಂಘನ ಅಕೌಂಟ್ ಮಾಡ್ತಿಲ್ಲ.
Sir, already report
sir, ನಿಮ್ಗೆಲ್ಲ ಕೊಟ್ಟಿದ್ವಲ್ಲ ಸರ್, ಅಲ್ಲ ನಿಮಗೆ ಕೊಟ್ಟಿದ್ವಲ್ಲ ಸರ್ ಡಾಕ್ಯುಮೆಂಟ್ಸ್ ನಾನು
ವಾಲಂಟರಿ ಸರ್ವೆ.
ಮತ್ತೆ ಒಂದು ಯಾವುದೇ ನಾವು ಆ ಕ್ಯಾಟಗರಿಗೆ ಹೋಗ್ಲಿ ಅಥವಾ ಪರಶುರಾಂಪುರಕ್ಕೆ ಹೋಗ್ಲಿ, ಏರಿಯಾ ಬ್ಯಾಂಕ್ ಬಂದ್ಬಿಟ್ಟು ಕೋಟಕ್ ಮಹೇಂದ್ರ ಊರಲ್ಲೇ ಐತಲ್ಲಪ್ಪ, ಇಲ್ಲಿಗೆ ಯಾಕೆ ಬರ್ತಾರೆ?
ಇವರು ಯಾವುದೇ ತರದ ನಮ್ಮ ರೈತರಿಗೆ ರೆಸ್ಪಾನ್ಸ್ ಮಾಡೋದಿಲ್ಲ. ಏನೋ ಒಂಥರ ಉಡಾಫೆ ಉತ್ತರ. ಯಾವುದೇ ಸಿಗ್ನೇಚರ್, ಈಗ ನಮ್ಮ ಅಕೌಂಟ್ನಾಗಿರೋ ದುಡ್ಡೇ ಬಿಡ್ಸಕ್ ಹೋಗ್ಲಿ, ಈ ಸಿಗ್ನೇಚರ್ ಸರಿ ಇಲ್ಲ, ಇದು ಬೇರೆ ತರ ಮಾಡ್ರಿ. ಇಲ್ಲಿ ಕೇಳ್ರಿ, ಇಲ್ಲಿ ಪರಿಸ್ಥಿತಿ ಹೆಂಗೈತೆ ಅಂತಂದ್ರೆ ನಮ್ ಕೈ ಕೊಟ್ಟು ನಾವೇ ಹಗ್ಗ ಕಟ್ಟಿಸ್ಕೊಂಡಂಗೈತೆ ಈ ಬ್ಯಾಂಕ್ ಇಲ್ಲಿ ಇಟ್ಕೊಂಡು. ಇದು ನಮಗ್ ಬೇಕಾಗಿಲ್ಲ ಸರ್. ಈಗ ಅಭಿವೃದ್ಧಿ ಆಗ್ಬೇಕು. ಅಭಿವೃದ್ಧಿ ಇಲ್ಲಿವರೆಗೂ ನಾವು ವಂಚಿತರಾಗಿದ್ವಿ, ಇನ್ನು ಮುಂದೆ ಆದ್ರೂ ಅಭಿವೃದ್ಧಿ ಆಗ್ಬೇಕು. ಮಕ್ಕಳ ಕಾಲಕ್ಕಾದ್ರೂ ಇದು ಇವತ್ತೇ ಕ್ಲೋಸ್ ಆಗ್ಬೇಕು ಅಷ್ಟೇ ಸರ್.
ಎರಡೇ ಮಾತೆ.
ಈಗ ನಮ್ಮ ಅಧ್ಯಕ್ಷ ಒಬ್ಬರೇ ಅಲ್ಲ ಸರ್, ಸುಮಾರು ಜನ ಅಭಿಪ್ರಾಯಗಳು ನೀವು ಸಂಗ್ರಹಣೆ ಮಾಡಿ ಎಲ್ಲ ಒಬ್ಬೊಬ್ಬರೇ ಮಾತಾಡಕ್ಕೆ ಅವಕಾಶ ಕೊಡೋಣ. ಬೇಕಾದ್ರೆ ಅವರೆಷ್ಟು ಜನನು ಯಾಕೆ ಕೇಳ್ತಿದ್ದಾರೆ ಅನ್ನೋದು ಪ್ರಶ್ನೆ ತಾವು ಈಗ ಒಬ್ಬರೇ ಹೇಳೋದ್ಕಿನ್ನ ಈಗ 16 ಜನ ಇದೇ ವಿಷಯನ ಮಂಡನೆ ಮಾಡ್ತಾ ಇದಾರೆ ಅಂದ್ಮೇಲೆ ಇದರ ವಿಚಾರವನ್ನು ನಾವು ಅಳತೆ ಮಾಡ್ಬೇಕಾಗುತ್ತೆ.
ಕಷ್ಟ ತಾಳ್ರಿ ಸರ್.
ಪರಶುರಾಂಪುರದಲ್ಲೂ ಸೇಮ್ ಇವ್ರದ್ದು, ಏನು ವ್ಯತ್ಯಾಸ ಇಲ್ಲ, ಬಿಸ್ನೆಸ್ ಉಪಯೋಗ ಇಲ್ಲ, ಯಾವ ರೈತರಿಗೂ ಉಪಯೋಗ ಇಲ್ಲ. ಏನ್ ಹೇಳ್ತಾರೆ ಅಂದ್ರೆ ಲಾಸ್ಟ್ ಸಬ್ಸಿಡಿ ಲೋನ್ಸ್ ಬಂದಾಗ
ಹೋಗ್ಲಿ, ಅವ್ರು ಯಾವ್ದಾನ ಕೋರ್ಟ್
ಮಾತಾಡಿದಾಗ
ನಾವು ರೈತರು.
ಅವ್ರು ಏನಂದ್ರು, ನಮ್ದು ಪ್ರೈವೇಟ್ ಬ್ಯಾಂಕ್ ಅಪ್ಪ,
ಇವರು ಹೇಳಿದ್ರಲ್ಲ ಮೇಲೆ ಕಳಿಸ್ತೀವಿ, ಅಲ್ಲಿ ಅಪ್ರೂವಲ್ ಆದ್ರೆ ಕೊಡ್ತೀವಿ ಅಂತ, ಅದು ಪಕ್ಕ ಹೇಳಲ್ಲ.
ನೀವೇನ್ ಹೇಳ್ತೀರಾ, ಫಾಲೋಅಪ್ ಮಾಡ್ತೀರಾ, ಇವ್ರೇನೋ ನಿಮ್ಮ ಅಂಡರ್ ಬರೋಕ್ಕೆ ನಿಮ್ಗೆ ಹೇಳ್ತಾರೆ. ನೆಕ್ಸ್ಟ್ ಇದು ರಿಪೀಟ್ ಆಗ್ತದೆ ಮತ್ತೆ ಇದೇ ಬ್ಯಾಂಕ್ ಎಲ್ಲ ಕಡೆ ರಿಪೀಟ್ ಆಗ್ತದೆ.
ಘರ್ಷಣೆಗೆ ದಾರಿ ಆಗೋದು ಬೇಡ. ಇವತ್ತೇ ಇದು ಕ್ಲೋಸ್ ಆಗ್ಬಿಟ್ಟು ನಾಳೆ ಬೆಳಗ್ಗೆ
ಬೇಕೇ ಬೇಕು, ಬೇಕೇ ಬೇಕು. ದಯಮಾಡಿ ಎಲ್ಲ ಕುತ್ಕೊಂಡ್ರೆ ಈಗ ಈ ನಮ್ಮ ಮಾದಾಪುರದಲ್ಲೇ ಮಾತಾಡ್ಬೇಕು, ಸಮಸ್ಯೆ ಅವರೇ ಆಲಿಸ್ಬೇಕಾಗುತ್ತೆ. ದಯವಿಟ್ಟು ಎಲ್ಲರೂ ಸಹಕಾರ ಕೊಡಿ, ದಯವಿಟ್ಟು ಎಲ್ಲ ಕುತ್ಕೊಳ್ರಿ. ಈಗ ನೀವು ಏನು ನಿಂತ ನಿಲ್ಬೇಕಂದ್ರೆ ಸ್ವಲ್ಪ ನೆಲಕ್ಕೆ ಹೋಗ್ರಿ, ಕುತ್ಕೊಳ್ಳೋಕೆ ಅವಕಾಶ ಮಾಡ್ಕೊಡಿ. ದಯವಿಟ್ಟು ಈಗ ದಯಮಾಡಿ ಕುತ್ಕೊಬರ್ರಿ. ಈಗ ದಯವಿಟ್ಟು ಕುತ್ಕೊಳ್ಳಿ, ಕುತ್ಕೊಳ್ಳಿ, ಕುತ್ಕೊಂಡು ಮಾತಾಡ್ಬೇಕು. ಈಗ ವಿಷಯ ಗೊತ್ತಾಗ್ಬೇಕು. ಕುತ್ಕೊಳ್ಳಿ, ಎಲ್ಲ ಕುತ್ಕೊಳ್ಳಿ.
ನಿಮ್ಗಾದ್ರೂ ಬೆಲೆ ಕೊಟ್ಟಾರ ಅವರು?
ಇಡೀ ಸಮಸ್ತ ಜನರಿಗೆ ಬೇಕಾದ್ರು.
ಒಂದ್ ಅರ್ಥ ಮಾಡ್ಕೊಳ್ಳಿ, ಇವತ್ತಿನ ದಿನ ಇಲ್ಲಿ ತಪ್ಪಿಸ್ಕೊಂಡು ಬರ್ಬೋದು, ಇಲ್ಲಿ ನಿಮ್ಗಳ ಮುಂದೆ ಬಂದು ಮುಖ ತೋರ್ಸೋದಕ್ಕೆ ತಪ್ಪಿಸ್ಕೋಬಹುದು, ಸಿಕ್ಕೇ ಸಿಗ್ತದೆ, ನಮ್ಮ ಹತ್ರ ಸಿಕ್ಕೇ ಸಿಗ್ತದೆ. ಯೋಚನೆ ಮಾಡಬೇಡಿ. ನಾವು ಅದಕ್ಕೆ ಎಲ್ಲಿ ಏನ್ ಮಾಡ್ಬೇಕು ಅದನ್ನ ನಾವು ಮಾಡ್ತೀವಿ.
ಆಫೀಸರ್ ಬಂದಿದ್ದಾರೆ ಅಂತಂದ್ರೆ ಇವ್ರು ಏರಿಯಾ ಮ್ಯಾನೇಜರ್
ಬರ್ತಾರೆ.
ಅಲ್ಲಣ್ಣ ಸರ್, ಇಲ್ಲೇವರೆಗೆ ಕೇಳಿ ಸರ್, ನಮ್ ಕಷ್ಟ ಅರ್ಥ ಮಾಡ್ಕೋಬೇಕು.
ಸೇ ಒಂದು ರೂಪಾಯಿನೂ ಯಾರಿಗೂ ಕೊಟ್ಟಿಲ್ಲ ಸೇ, ಒಂದು ರೂಪಾಯಿ ಯಾರಿಗೂ ಕೊಟ್ಟಿಲ್ಲ, ಒಂದು ರೂಪಾಯಿ ಯಾರಿಗೂ ಕೊಟ್ಟಿಲ್ಲ.
ಈಗ ಅಧಿಕಾರಿಗಳ ಗಮನಕ್ಕೆ ತರಬೇಕು. ಇಲ್ಲಿವರೆಗೂ ವಂಚಿತರಾಗಿದ್ದು ಯಾವ ಸರ್ಕಾರ ಸವಲತ್ತು 1 ಪೈಸಾ
ಒಂದು ಅಕೌಂಟ್ ಮಾಡ್ಕೊಂಡಿಲ್ಲ, ಎಂತದು ಒಂದು ಅಕೌಂಟ್ ಕೇವಲ ಕೂಲಿ ಕಾರ್ಮಿಕರು ಮಾಡ್ಕೊಂಡಿಲ್ಲ ಇವರು.
ಅಭಿವೃದ್ಧಿ ಕುಂಠಿತ ಆಗಿದೆ. ರೈತರು JCB ತಗೊಂಬಕ್ಕಾಗತ್ತಾ? ಟ್ಯಾಕ್ಟ್ರಿ ತಗೊಂಬಕ್ಕಾಗತ್ತಾ? ನೀವು ಕೇಳೋ ಡಾಕ್ಯುಮೆಂಟ್ಸ್ ಎಲ್ಲ ಒದಗಿಸಕ್ಕಾಗತ್ತಾ ನಮ್ ಕೈಲಿ?
ಕಳ್ಳರು ಅಂತ ಇವರು, ಇವರು ಕಳ್ಳರು, ಬ್ಯಾಂಕರೇ ಕಳ್ಳರು ಅಂತ.
ಅಲ್ಲ,
ಇಲ್ಲ ಸರ್, ಈ ಬ್ಯಾಂಕ್ನವರು ಅಂತ ಹೇಳ್ತೀರ ಸರ್, ನಾನು ಈ ಬ್ಯಾಂಕ್ನವರು ಕಳ್ಳರು ಇವರು.
ಅಲ್ಲ ತಡೀರಿ, ನಮಗೆ ಬೆಲೆ ಕೊಡೋದೇ ಬೇಡ. ನೀವು
ಸುಮ್ಮನೆ ವೇಸ್ಟು. ಅಲ್ಲಿ ಕಸ್ಟಮರ್ ಇಲ್ಲ. ಆಗ ಈ ಮ್ಯಾನೇಜರ್ ಬರ್ತದೆ ಅಂದ್ರೆ ಅಲ್ಲಿ ಕಿರಿಕಿರಿ. ನಾವು ಇವ್ರು ಬಂದ್ಮೇಲೆ ಒಂದ್ ಸ್ವಲ್ಪ ಕಮ್ಮನೆ ಐತಿ, ಯಾವಾಗಲೂ ಗಲಾಟೆ.
ಈಗ ಇದನ್ನ ವಿಚಾರ ನೀವೆಲ್ಲ ಮಾತಾಡ್ಬೇಕಾಯ್ತ, ಕುತ್ಕೊಳ್ರಿ, ಕುತ್ಕೊಂಡು ವಿಚಾರ ಮಾಡ್ರಿ, ಫೈನಲ್ ಆಗ್ಬಾರ್ದು.
ಇವ್ರ ವ್ಯವಸ್ಥೆ ಹೆಂಗೈತೆ ನೋಡಿ, ನಮಗೆ ಬೆಲೆ ಕೊಡೋದು ಬೇಡ, ನಮಗೆ ಗೌರವ ಐತೆ.
ಅಣ್ಣ ಅಣ್ಣ ಇಲ್ಲ, ಕುತ್ಕೊಂಡು ಈಗ ನಾವು ಮಾತಾಡ್ರಿ. ಈಗ ಕುತ್ಕೊಂಡು ಮಾತಾಡ್ರಿ ದಯವಿಟ್ಟು.
ಮಾಡ್ಬೇಕಾಗಿರೋ ಕೆಲಸ ನೋಡಿ, ಸಾಹೇಬ್ರು ಬರ್ಲಿಲ್ಲ, ಬಹಳ ಬಿಸಿ ಇದ್ದಾರೆ ಅನ್ಸುತ್ತೆ. ಇರ್ಲಿ, ಪರವಾಗಿಲ್ಲ, ನಾವು ಬಂದಿದ್ದೀವಿ. ಏನ್ ಮಾಡ್ಬೇಕು ಅದನ್ನ ಮಾಡೋಣ ಮತ್ತೆ ಇದೀವಿ, ಏನ್ ಮಾಡ್ಬೇಕು ಅದನ್ನ ಮಾಡೋಣ.
ಕ್ಲೋಸ್ ಮಾಡ್ತೀವಿ.
ದಯಮಾಡಿ.
ಅರ್ಥ ಆಯ್ತು, ಅರ್ಥ ಆಯ್ತು.
ಅಲ್ಲಲ್ಲ, ಇದು ಬಹಳ ಎಲ್ಲರೂ
ನಮ್ಮ
ಎಷ್ಟನೇ ಇರ್ಲಿ
ಇಷ್ಟನೇ ಇರ್ಲಿ.
ಕ್ಲೋಸ್ ಮಾಡ್ಬಿಟ್ರೆ ಈ ಬ್ಯಾಂಕ್ ಮುಚ್ಚಿ ಅಂತ ಹೇಳೋದೇ ಬೇಕಿಲ್ಲ.
ಅವರು ನಿಮ್ ಪರವಾಗಿರ್ತೀವಿ ಅಂದ್ರೆ ಆಮೇಲೆ ಇದ್ರೆ ಮಾರಿ ಹಬ್ಬ, ಅದು ಬೇರೆ ವಿಚಾರ. ನೋಡೋಣ.
8-10 ಜನ ತಗೊಂಡ್ರೆ ಇರುತ್ತೆ ಸ್ವಾಮಿ ಬ್ಯಾಂಕ್. ಹಂಗಲ್ಲಿ ಈಗ ಒಂದು ಇದನ್ನ ಒಪ್ಪಿಗೆನು ತಗೊಳ್ಳಿ, ಒಪ್ಪಿಗೆನು ತಗೊಂಡು ಆನಂತರ
ಕುಂಡ್ರಸ್ ಕುಂಡ್ರಸ್ ಎಲ್ಲ.
ಈಗ ದಯವಿಟ್ಟು ಎಲ್ಲ ಕುತ್ಕೊಂಡ್ಬಿಡ್ರಿ. ಈಗ ದಯವಿಟ್ಟು ಕುತ್ಕೊಂಡ್ಬಿಡ್ರಿ. ಈಗ ಸ್ವಲ್ಪ ವಿಚಾರ ಹಂಚ್ಕೋಬೇಕು. ಇದು ತೀರ್ಮಾನ ತಗೊಳ್ಳೋಂಥದ್ದಲ್ಲ, ಇದು ನಿರ್ಧಾರ ಬಹಳ ಆಲೋಚನೆ ಮಾಡ್ಬೇಕಾಗತ್ತೆ. ದಯವಿಟ್ಟು ಕುತ್ಕೊಂಡು ಇದರ ವಿಚಾರ ವಿನಿಮಯ ಮಾಡ್ಕೊಳ್ಳೋಣ. ದಯವಿಟ್ಟು ಕುತ್ಕೊಳ್ರಿ ಎಲ್ಲರೂ. ಈಗ ಕುತ್ಕೊಳ್ರಿ. ಈಗ ದಯವಿಟ್ಟು ಕುತ್ಕೊಂಡ್ಬಿಡ್ರಿ. ಈಗ ಬರ್ರಿ, ಕುತ್ಕೊಂಡ್ಬರ್ರಿ.